ಫ್ರೆಂಡ್ಸ್, ಇವತ್ತು ನಮ್ಗಳಿಗೆಲ್ಲ ತುಂಬ ಬೇಜಾರಾಗ್ತಿದೆ ನೋಡಿ. ಒಬ್ಬೊಬ್ರು ಮುಖನೂ ಬಾಡೋಗ್ಬಿಟ್ಟಿದೆ. ಯಾಕೆ ಗೊತ್ತಾ? ನಮ್ಮೂರಿಗೆ ಬಂದಿರೋ ಮುದ್ದು ಗಣಪನ್ನ ನೀರೊಳಗಡೆ ಮುಳುಗಿಸಿ ವಿಸರ್ಜನೆ ಮಾಡಬೇಕಾಗಿರೋ ಸಮಯ ಬಂದಾಯ್ತು. ಈ ವರ್ಷ ಬಂದಿರೋ ಗಣಪತಿನ ಕಳಿಸ್ಲೇಬೇಕು. ಮುಂದಿನ ವರ್ಷ ಗಣಪ ಮತ್ತೆ ಬರ್ತಾನೆ, ಬಂದು ನಮ್ಮ ಜೀವನದಲ್ಲಿ ಸಂತಸ ತುಂಬ್ತಾನೆ. ಈ ವರ್ಷ ಗಣಪತಿ ಬಂದು ನಮ್ಮೂರಿನ ಜನಗಳಿಗೆಲ್ಲ ಆಶೀರ್ವಾದ ಮಾಡಿದೆ. ಇವತ್ತು ದೇವ್ರದ್ದು ವಿಸರ್ಜನೆ ಮಾಡ್ತೀವಿ. ನೀವೆಲ್ಲರೂ ವಿಡಿಯೋನ ನೋಡಿ, ಹಾಗೆ ವಿಡಿಯೋನ ಬೇಗ ಲೈಕ್ ಮಾಡಿಬಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವಾಗೆಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಆವಾಗ ನೋಟಿಫಿಕೇಶನ್ ಬರುತ್ತೆ. ಬೇಗ ಅಪ್ಲೋಡ್ ಮಾಡಿ ಆಯ್ತಾ? ಬೇಗ ಎಲ್ಲರೂ ಕೂಗಿ ಗಣಪತಿ ಕೀ! ಅಪ್ಪ ಸ್ವಾಮಿ ತಂದೆ ಗಣಪತಿ, ನಮ್ಮೂರಿನ ಸಮಸ್ತ ಜನರಿಗೂ ಆರೋಗ್ಯ ಆಯಸ್ಸನ್ನು ಕೊಟ್ಟು ಸುಖವಾಗಿ ನೆಮ್ಮದಿಯಿಂದ ಬದುಕಲು ಆಶೀರ್ವಾದ ಮಾಡು ಸ್ವಾಮಿ. ಹಾಗೆ ನಮ್ಮೂರಿನ ಪ್ರತಿಯೊಂದು ಮಕ್ಕಳಿಗೂ ವಿದ್ಯಾಬುದ್ಧಿಯನ್ನ ಕರುಣಿಸಿಕೊಡು. ಈ ವರ್ಷ ಬಂದ ಹಾಗೆ ಪ್ರತಿ ವರ್ಷ ನಮ್ಮೂರಿಗೆ ಬಂದು ಆಶೀರ್ವಾದ ಮಾಡು ಸ್ವಾಮಿ ಗಣಪತಿ ಸ್ವಾಮಿ ಕೀ! ನೋಡಿ, ಎಲ್ಲರೂ ಕೇಳಿಸ್ಕೊಳ್ಳಿ. ಕೊನೆಯದಾಗಿ ನಾವು ಗಣಪತಿ ದೇವರಿಗೆ ಮೋದಕನ ನೈವೇದ್ಯ ಮಾಡ್ತಾ ಇದ್ದೀವಿ. ಈ ಮೋದಕನ ಬಹಳ ವಿಶೇಷವಾಗಿ ನನ್ನ ಹೆಂಡತಿ ಕೈಯಾರೆ ನಾನು ಮಾಡಿಸ್ಕೊಂಡ್ ಬಂದೀನಿ. ಕೇವಲ ಗಣಪತಿ ಸ್ವಾಮಿಗೆ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಮೋದಕನ ಕೊಡ್ತೀವಿ. ಈ ಮೋದಕದಲ್ಲಿ ತುಂಬಾ ವಿಶೇಷತೆ ಇದೆ. ಈಗಿನ ಕಾಲದಲ್ಲಿ ಎಲ್ಲರೂ ಕೂಡ ಮೋದಕ ಮಾಡಬೇಕು ಗಣಪತಿಗೆ ಅಂತ ಬಯಸ್ತಾರೆ. ಆದ್ರೆ ಈಸಿಯಾಗಿ ಹೇಗೆ ಮಾಡೋದು ಅಂತ ಯೋಚನೆ ಮಾಡಿ ಒಂಚೂರು ಕೊಬ್ಬರಿ ಸಕ್ಕರೆನ ಮಿಕ್ಸ್ ಮಾಡಿಬಿಟ್ಟು ಹೂರಣ ರೆಡಿ ಮಾಡ್ಕೊಳ್ತಾರೆ. ಮೈದಾ ಹಿಟ್ಟನ್ನ ಕಲಸಿ, ಮೈದಾ ಹಿಟ್ಟನ್ನ ಅರೆದ್ಬಿಟ್ಟು ಅದ್ರ ಒಳಗಡೆ ಸಕ್ಕರೆ ಮತ್ತೆ ಕೊಬ್ಬರಿಯ ಹೂರಣನ ತುಂಬಿ ಎಣ್ಣೆಲಿ ಹಾಕಿ ಬೇಯಿಸಿ ಬಿಡ್ತಾರೆ. ಬಹಳ ಈಸಿ ಅಲ್ವಾ? ಹಾಗಾಗಿ ಆದ್ರೆ ನಿಜವಾಗಿಯೂ ಗಣಪತಿಗೆ ಇಷ್ಟವಾಗಿರೋ ಮೋದಕ ಯಾವುದು? ನೀವುಗಳು ಮೈದಾ ಹಿಟ್ಟಲ್ಲಿ ಮಾಡ್ತೀರೋ ಎಣ್ಣೆಗೆ ಹಾಕಿ ಕರ್ದಿರೋ ಮೋದಕ ಅಂತ ನೀವು ಅನ್ಕೊಂಡಿರಬಹುದು. ಆದ್ರೆ ಖಂಡಿತ ಅಲ್ಲ. ಗಣಪತಿ ಸ್ವಾಮಿಗೆ ಯಾವ ರೀತಿ ಮೋದಕ ಮಾಡಿದ್ರೆ ಇಷ್ಟ ಅಂತ ನಾನೆಲ್ಲರಿಗೂ ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಗಣಪತಿಗೆ ಬಹಳ ಇಷ್ಟವಾದ ಅಡುಗೆ ಯಾವುದು? ಲಡ್ಡು, ಕಡುಬು. ಕಡುಬು ಅಂದ್ರೆ ತುಂಬಾ ಇಷ್ಟ. ಕಡುಬು ಯಾವ ರೀತಿ ಮಾಡ್ತೀವಿ? ಸ್ಟೀಮ್ ಪಾತ್ರೆಗೆ ಹಾಕಿ ಬೇಯಿಸೋದು. ಮೋದಕನು ಕೂಡ ಅದೇ ರೀತಿ ಸ್ಟೀಮ್ ಪಾತ್ರೆಲಿ, ಕಡುಬಿನ ಪಾತ್ರೆಲಿ ಬೇಯಿಸಿ ಮಾಡಿದ ಮೋದಕ ಅಂದ್ರೆ ಗಣಪತಿ ಸ್ವಾಮಿಗೆ ತುಂಬಾ ಇಷ್ಟ. ನೋಡಿ, ಎಣ್ಣೆಗೆ ಹಾಕಿ ಕರ್ದಿರೋ ಮೋದಕ ಖಂಡಿತ ಗಣಪತಿಗೆ ಇಷ್ಟ ಇಲ್ಲ. ಇದ್ರದ್ದು ಹೂರಣ ಹೇಗೆ ಮಾಡಬೇಕು ಅಂದ್ರೆ, ಎಳ್ಳು, ಕಾಯಿ, ಹಾಗೆ ಬೆಲ್ಲ, ಹಾಗೆ ಸ್ವಲ್ಪ ಚಿಟ್ಕಿ ಏಲಕ್ಕಿ ಪುಡಿ, ಇದನ್ನೆಲ್ಲ ಹಾಕಿ ಸ್ವಲ್ಪ ಬಾಣಲಿಲಿ ಹುರಿದು ಹೂರಣ ರೆಡಿ ಮಾಡ್ಕೋಬೇಕು. ಅಕ್ಕಿ ಹಿಟ್ಟನ್ನ ಬಿಸಿ ನೀರು ಪಾತ್ರೆಗೆ ಹಾಕಿ ಕೂಡಿಸಿ ಆ ಮೃದು ಹಿಟ್ಟು ಒಳಗಡೆ ತಯಾರು ಮಾಡ್ಕೊಂಡಿರೋ ಹೂರಣನ ತುಂಬಿ ಸ್ಟೀಮ್ ಪಾತ್ರೆ ಅಂದರೆ ಕಡುಬಿನ ಪಾತ್ರೆಯಲ್ಲಿ ಹಾಕಿ ಬೇಯಿಸಿದ್ರೆ ನಿಜವಾದ ರೀತಿ ಮೋದಕ ರೆಡಿ ಆಗುತ್ತೆ. ಈ ರೀತಿ ಮೋದಕ ಅಂದರೆ ಗಣಪತಿಗೆ ಬಹಳ ಇಷ್ಟ. ಹಾಗಾಗಿ ಎಲ್ಲರೂ ಇದೇ ರೀತಿ ಮೋದಕನ ಮಾಡಿ ನೈವೇದ್ಯ ಮಾಡಿ ಗಣಪತಿ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಈ ಮೋದಕನ ಗಣಪತಿ ದೇವರಿಗೆ ನಾವಿವಾಗ ನೈವೇದ್ಯ ಮಾಡಿದ ನಂತರ ದೇವರನ್ನ ನಾವು ಎತ್ತಿ ವಿಸರ್ಜನೆ ಮಾಡಬಹುದು. ಏನಂತೀರಾ ಹುಡುಗ್ರ? ಎಲ್ಲರೂ ಇವತ್ತು ಗಣಪತಿನ ಕಳ್ಸಕ್ ರೆಡಿ ಇದ್ದೀರಾ?
ಭಟ್ರೆ, ನಿಮ್ಮ ಹತ್ರ ಎಷ್ಟು ಬೈಸ್ಕೊಂಡ್ರು ಪರವಾಗಿಲ್ಲ, ಗಣಪತಿ ದೇವ್ರನ್ನ ಕಳ್ಸಕ್ಕೆ ಇಷ್ಟ ಇಲ್ಲ. ಇರ್ಲಿ ಬಿಡಿ ಭಟ್ರೆ, ಇನ್ನೊಂದ್ ವಾರ ಗಣಪತಿನ ಇಲ್ಲೇ ಕೂರಿಸ್ಕೊಳ್ಳೋಣ. ನಾವೆಲ್ಲ ಹುಡುಗರು ಇಲ್ಲೇ ಕುತ್ಕೊಂಡು ದೇವ್ರನ್ನ ನೋಡ್ಕೊಂತೀವಿ. ದಿನಾ ಎಲ್ಲರಿಗೂ ಕೇಳೋ ತರ ಗಣಪತಿ ಹಾಡ್ ಹಾಕ್ತೀವಿ. ಒಳ್ಳೆ ಒಳ್ಳೆ ಹಾಡನ್ನೇ ಹಾಡ್ತೀವಿ. ಗಣಪತಿ ಸ್ತೋತ್ರ, ಗಣಪತಿ ವಂದನೆ, ಗಣಪತಿ ಆರತಿ ಹಾಡುಗಳನ್ನೇ ಬೇಕಾದ್ರೆ ಹಾಡ್ತೀವಿ ಭಟ್ರೆ. ಗಣಪತಿನ್ ಮಾತ್ರ ಪ್ಲೀಸ್ ಎಲ್ಲಿಗೂ ಕಳ್ಸೋದ್ ಬೇಡ. ನಮಿಗಂತೂ ವಿಸರ್ಜನೆ ಮಾಡಕ್ ಇಷ್ಟನೇ ಇಲ್ಲ. ಇಲ್ಲೇ ಇರ್ಲಿ ಬಿಡಿ ಭಟ್ರೆ. ಬೇಕಾದ್ರೆ ನಾವು ದಿನ ಯಾರಾದ್ರೂ ಒಬ್ರು ಓಡಾಡಿ ಓಡಾಡಿ ದುಡ್ಡನ್ ಕಲೆಕ್ಟ್ ಮಾಡಿ ದಿನ ಒಂದೊಂದ್ ವೆರೈಟಿ ನೈವೇದ್ಯನ ರೆಡಿ ಮಾಡಿಸಿ ದೇವರಿಗೆ ನೈವೇದ್ಯ ಮಾಡಿದ್ರೆ ಆಯ್ತು ಭಟ್ರೆ. ನಿಮಗ್ ಪೇಮೆಂಟ್ ಬೇಕು ತಾನೆ? ಅದನ್ನು ಹೆಂಗಾದ್ರೂ ಕಷ್ಟಪಟ್ಟು ನಾವೇ ಎಲ್ಲರ ಹತ್ರ ಕಲೆಕ್ಟ್ ಮಾಡಿ ಕೊಡ್ತೀವಿ. ದೇವ್ರನ್ ಮಾತ್ರ ಇನ್ನೊಂದ್ ವಾರ 10 ದಿನ ಕಳ್ಸೋದ್ ಬೇಡ ಭಟ್ರೆ, ಇಲ್ಲೇ ಇರ್ಲಿ. ಹೋಗೋದ್ ಬೇಡ ನಮ್ ಗಣಪತಿ ದೇವ್ರು. ಮುಂದಿನ ವರ್ಷದವರೆಗೂ ಕಾಯ್ಬೇಕು ಗಣಪತಿ ಮತ್ತೆ ಬರ್ಬೇಕು ಅಂದ್ರೆ. ಏನಂತೀರೋ?
ಹೌದೌದು, ಕಳ್ಸೋದ್ ಬೇಡ. ನಂಗೂ ಕಳ್ಸಕ್ ಇಷ್ಟ ಇಲ್ಲ. ನಮ್ಮ ಅಪ್ಪನ ಹತ್ರ ಬೇಕಾರೆ ದುಡ್ಡು ಇಸ್ಕೊ ಬರ್ತೀನಿ, ಭಟ್ರಿಗೆ ಪೇಮೆಂಟ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಅಯ್ಯೋ ದಡ್ಡ ಹುಡುಗ್ರ, ದೇವ್ರು ಫ್ರೀ ಟೈಮ್ ಮಾಡ್ಕೊಂಡು ಗಣಪತಿ ಹಬ್ಬದ ಟೈಮಲ್ಲಿ ಇಲ್ಲಿಗೆ ಬರುತ್ತೆ. ಇದ್ರ ಮೇಲೆ ನಾವು ಜಾಸ್ತಿ ಒತ್ತಾಯ ಮಾಡ್ಕೊಂಡು ದೇವ್ರನ್ನ ಇರಿಸ್ಕೋಬಾರ್ದು ಕಣ್ರೋ. ಪಾರ್ವತಿ ಮತ್ತೆ ಶಿವ ವೆಯ್ಟ್ ಮಾಡ್ತಿರ್ತಾರೆ. ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನ ಒಂದ್ ವಾರದ ಮಟ್ಟಿಗೆ ಹೊರಗಡೆ ಕಳಿಸ್ಬಿಡ್ಲಿ. ಓ, ಎಷ್ಟು ಅವರಿಗೆ ಬೇಜಾರಾಗುತ್ತೆ. ಕಾಯ್ತಾ ಇರ್ತಾರೆ ತಾನೇ ಮನೇಲಿ, ನನ್ನ ಮಗ ಬರ್ಲಿಲ್ಲ, ಮಗ ಬರ್ಲಿಲ್ಲ ಅಂತ. ಹಾಗೇನೆ ಓ ದೇವ್ರು ಜಾಸ್ತಿ ದಿನ ಇರಬಾರ್ದು. ಪಾಪ ಶಿವಂಗು ಪಾರ್ವತಿಗೂ ಬೇಜಾರಾಗ್ತಿರುತ್ತೆ. ವಾಪಸ್ ಅವ್ರ ಅಪ್ಪ ಅಮ್ಮನ ಹೋಗಿ ಸೇರ್ಕೊಬಿಡ್ಬೇಕು. ನಿಮ್ಮನ್ನೆಲ್ಲಾದ್ರೂ ಕರ್ಕೊಬಂದು ಕೂರಿಸ್ಬಿಟ್ರೆ ಸುಮ್ಮನೆ ಕೂತ್ ಬಿಡ್ತೀರೇನ್ರೋ? <laughs> ಭಟ್ರೆ, ನಮಿಗಂತೂ ನಮ್ ಗಿರೀಶನ್ ಕಾಟ ತಡಿಯಕ್ಕಾಗ್ತಿಲ್ಲ ನೋಡಿ. ಬೇಕಾದ್ರೆ ಒಂದ್ 10 ದಿನ ನಿಮ್ಮನೇಲಿ ಕರ್ಕೊಂಡೋಗಿ ಕೂರಿಸ್ಕೊಂಡು ಅನ್ನ ಹಾಕಿ, ಆಮೇಲೆ ಗೊತ್ತಾಗುತ್ತೆ ಈ ಹುಡುಗನ್ ನೋಡ್ಕೊಳ್ಳೋದು ಎಷ್ಟು ಕಷ್ಟ ಅಂತ. ನಮಗೇನ್ ಅಭ್ಯಂತರ ಇಲ್ಲ, ಬೇಕಾದ್ರೆ ನಮ್ ಗಿರೀಶನ್ ಕರ್ಕೊಂಡೋಗಿ.
ಏ ಅಜ್ಜಿ, ನಾನಂತೂ ಈ ಭಟ್ರ ಮನೆಗೆ ಹೋಗಲ್ಲಪ್ಪ. ಹಬ್ಬ ಮುಗಿದ್ಮೇಲೆ ಹೊಸ್ತೊಡಕ್ ಮಾಡ್ಬೇಕು, ಉಂಡ್ ಕುಡಿ ಹಬ್ಬ ಮಾಡ್ಬೇಕು. ನೀನೊಳ್ಳೆ ಭಟ್ರ ಮನೆಗೆ ಹೋಗಿ ಪುಲ್ಚಾರ್ ತಿನ್ನು ಅಂತೀಯ. ನಾನೇನೋ ಸ್ವಲ್ಪ ಫೀಲ್ ಮಾಡ್ಕೊಂಡ್ಬಿಟ್ಟು ಹೇಳ್ದೆ ದೇವ್ರನ್ನ ಕಳ್ಸೋದ್ ಬೇಡ ಅಂತ. ದೇವ್ರನ್ನ ಇವತ್ತು ಕಳ್ಸಿದ್ರೆ ನಾಳೆ ಹರಿ ಹಬ್ಬ ಮಾಡ್ಬೇಕು, ಏನಂತೀರೋ?
ಓ, ಅದ್ಯಾವ್ದು ಗಣಪತಿ ದೇವರಾದ್ಮೇಲೆ ಇನ್ನೊಂದು ಹಬ್ಬ ಶುರು ಆಗುತ್ತಲ್ಲ, ಅದ್ಯಾವ್ದು ಹರಿ ಹಬ್ಬ? ಸುಬ್ಬಕ್ಕ, ಯಾವ್ದದು ಹಬ್ಬ? <laughs> ಭಟ್ರೆ, ಅದು ಆ ಹಬ್ಬದ ಬಗ್ಗೆ ಎಲ್ಲ ನಿಮಗೆ ಗೊತ್ತಿಲ್ಲ ಬಿಡಿ. ಒಂದು ತಿಂಗಳಿಂದ ಶ್ರಾವಣ ಅಂತ ಹೇಳ್ಬಿಟ್ಟು ಎಲ್ಲರೂ ನಿಮ್ ತರನೇ, ನಾವು ನಿಮ್ ತರನೇ ಭಟ್ರ ತರ ಊಟ ಮಾಡ್ತಿರ್ತೀವಲ್ಲ, ಹಂಗಾಗಿ ಗಣಪತಿ ದೇವ್ರನ್ನ ಕಳಿಸ್ಬಿಟ್ಟು ಒಂದು ವಿಶೇಷ ಹಬ್ಬ ಮಾಡ್ತೀವಿ ನಾವುಗಳೆಲ್ಲ. ಅದು ವಿಚಾರ ಬೇಡ ಬಿಡಿ. ಇವಾಗ ಗಣಪತಿ ದೇವ್ರಿಗೆ ಪೂಜೆ ಮಾಡ್ಬಿಟ್ಟು ನೈವೇದ್ಯ ಮಾಡಿ ಭಟ್ರೆ.
ಗಿರೀಶ, ಒಂಚೂರು ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ. ಓ, ಭಟ್ರಿಗೆ ನೆಕ್ಸ್ಟ್ ಹಬ್ಬದ ಬಗ್ಗೆ ಎಲ್ಲ ಗೊತ್ತಿಲ್ಲ. ಸುಮ್ಮನೆ ನಿಂತ್ಕ, ಇಲ್ಲ ಜಾಡ್ಸ್ ಒದ್ಬಿಡ್ತೀನಿ ಬಂದು.
ಸರಿ ಅಜ್ಜಿ, ಆಯ್ತು.
ನೈವೇದ್ಯಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ, ನಾನಾವಿಧ ಪರಿಮಳ ದ್ರವ್ಯಾಣಿ ಸಮರ್ಪಯಾಮಿ.
ಗಣಪತಿ ಕಿ ಜೈ!
ಏಕದಂತ ಕಿ ಜೈ! ವಿದ್ಯಾ ಗಣಪತಿ ಕಿ ಜೈ! ಸ್ವಾಮಿ ಗಣಪ, ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ. ನೋಡಿ ಫ್ರೆಂಡ್ಸ್, ಈ ಸಲ ನಾವು ತುಂಬಾ ಸಣ್ಣ ಗಣಪತಿನ ತಂದಿದ್ದೀವಿ. ದೊಡ್ಡ ಗಣಪತಿನ ತಂದು ನಮಗೆ ನೀಟಾಗಿ ವಿಸರ್ಜನೆ ಮಾಡೋಕ್ಕಾಗಲ್ಲ. ಹಾಗೆ ಕೆರೆಗೆ, ಬಾವಿ, ನದಿ ಇಲ್ಲೆಲ್ಲ ದೂರದಿಂದನೇ ಎಸ್ಬಿಡ್ತೀವಿ. ಆ ಮೂರ್ತಿ ಕೂಡ ನೀಟಾಗಿ ನೀರಲ್ಲಿ ಕರಗಲ್ಲ. ಗಣಪತಿದು ತಲೆ ಒಂದು ಕಡೆ, ಕಾಲು ಒಂದು ಕಡೆ, ಕೈ ಒಂದು ಕಡೆ ಬಿದ್ದಿರುತ್ತೆ. ಅದು ನಿಜವಾಗ್ಲೂ ಸರಿಯಲ್ಲ ನೋಡಿ. ನಮಗೆ ದೊಡ್ಡ ಗಣಪತಿ ತಂದ್ಬಿಟ್ಟು ನೀಟಾಗಿ ವಿಸರ್ಜನೆ ಮಾಡೋಕ್ಕೆ ತೊಂದರೆ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತಿದ್ದಾಗ ಏನು ಮಾಡಬೇಕು? ಸಣ್ಣ ಗಣಪತಿನ ತಂದು ನೀಟಾಗಿ ಮನಸ್ಫೂರ್ತಿಯಾಗಿ ಖುಷಿಯಿಂದ ಪ್ರೀತಿಯಿಂದ ಪೂಜೆ ಮಾಡಿ, ಒಂದು ಬಕೆಟ್ಟಿಗಾದರೂ ನೀಟಾಗಿ ವಿಸರ್ಜನೆ ಮಾಡಿದ್ರೂ ದೇವರು ಖುಷಿಯಾಗಿರುತ್ತೆ. ಎಲ್ಲೆಲ್ಲೋ ತಗೊಂಡೋಗಿ ದೂರ ಬಾವಿ ಕೆರೆಯಲ್ಲಿ ಅರ್ಧಂಬರ್ಧ ಕರ್ಗೋ ಥರ ಎಸ್ದು ದೇವ್ರಿಗೆ ಯಾಕೆ ಬೇಜಾರು ಮಾಡೋದು? ಹಾಗಾಗಿ ನೋಡಿ, ನಾವು ಈ ಸಣ್ಣ ಗಣಪತಿನ ಇಲ್ಲೇ ಇದೆಯಲ್ಲ ಬಾವಿ ಪಕ್ಕದಲ್ಲೇ, ಈ ಬಾವಿ ಒಳಗಡೆ ಮುಳುಗಿಸ್ತೀವಿ. ಇದು ಈಸಿಯಾಗಿ ಕರ್ಗಿ ಹೋಗುತ್ತೆ. ಈ ಗಣಪತಿ ಮಾಡೋಕ್ಕೆ ಯೂಸ್ ಮಾಡಿರೋ ಮಣ್ಣು ನ್ಯಾಚುರಲ್ ಮಣ್ಣು ಮರ್ರೆ. ಎಲ್ಲರೂ ನ್ಯಾಚುರಲ್ ಮಣ್ಣು ಯೂಸ್ ಮಾಡಿ ಒಂಚೂರು ಪೇಂಟ್ ಮಾಡಿ ಬಟ್ಟೆ ಎಲ್ಲ ಹಾಕಿರೋದು. ಮತ್ತು ಹೂ ಕೂಡ ನೀರಲ್ಲಿ ನೀಟಾಗಿ ಕರ್ಗಿ ಗೊಬ್ಬರ ಆಗೋಗುತ್ತೆ, ಏನೂ ಸಮಸ್ಯೆ ಆಗಲ್ಲ. ಹಾಗಾಗಿ ಎಲ್ಲರೂ ಎಕೋ ಫ್ರೆಂಡ್ಲಿ ಗಣಪತಿನ ತಂದು ಪೂಜೆ ಮಾಡಬೇಕು. ಸುಮ್ಮನೆ ಅನಾವಶ್ಯಕವಾಗಿ ಕೆಮಿಕಲ್ ಹಾಕಿರೋ ಗಣಪತಿನೆಲ್ಲ ತಂದು ನೀರು, ನೇಚರು, ಆಮೇಲೆ ಪರಿಸರನೆಲ್ಲ ಹಾಳು ಮಾಡೋದು ಬೇಡ. ಎಲ್ಲರೂ ಕೂಡ ಪರಿಸರದ ಮೇಲೆ ಕಾಳಜಿ ತೋರ್ಸೋಣ. ಪಕ್ಕದ ಏರಿಯಾದವರು ದೊಡ್ಡ ಗಣಪತಿ ಕೂರ್ಸಿಯಾರೆ ಅಂತ ಹೇಳಿ ನಾವು ಅದಕ್ಕಿಂತ ದೊಡ್ಡ ಗಣಪತಿ ತಂದು ಕೂರ್ಸೋದು, ಆ ಥರ ಎಲ್ಲ ಖಂಡಿತ ಮಾಡಕ್ಕೆ ಹೋಗಬೇಡಿ. ಒಬ್ರು ನಿಂತಿರೋ ಗಣಪತಿ ತಂದಿಯಾರೆ, ನಾವು ಹಾರ್ತಿರೋ ಗಣಪತಿ ತರೋಣ ಅಂತೆಲ್ಲ ಹೋಗಿ ವಿಚಿತ್ರ ವಿಚಿತ್ರ ಗಣಪತಿನೆಲ್ಲ ತಂದು ಶೋಕಿ ಮಾಡೋಕ್ಕೆಲ್ಲ ಹೋಗಬೇಡಿ. ದೇವ್ರನ್ನ ತಂದು ಅಚ್ಚುಕಟ್ಟಾಗಿ ಪೂಜೆ ಮಾಡಿ ನೀಟಾಗಿ ವಿಸರ್ಜನೆ ಮಾಡಿ. ಎಕೋ ಫ್ರೆಂಡ್ಲಿ ಗಣಪತಿ ತನ್ನಿ. ಹೀಗೆ ಮುಂದಿನ ವರ್ಷ ಗಣಪ ಎಲ್ಲರ ಮನೆಗೂ ಬರಲಿ, ಆಶೀರ್ವಾದ ಮಾಡಲಿ ಅಂತ ಕೇಳ್ತಾ ಈ ವರ್ಷ ನಮ್ಮ ಊರಿಗೆ, ನಮ್ಮ ಮನೆಗೆ ಬಂದಿರೋ ಗಣಪತಿನ ಕಳಿಸ್ಕೊಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಬೇಗ ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗಳಿಗೂ ಕೂಡ, ನಿಮ್ಮ ಕುಟುಂಬದವರಿಗೆ, ನಿಮ್ಮ ಫ್ಯಾಮಿಲಿಯ ಎಲ್ಲ ಮೆಂಬರ್ಸಿಗೂ ಗಣಪತಿ ದೇವರು ಆರೋಗ್ಯ ಆಯಸ್ಸು ಕೊಡಲಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ. ನೀವುಗಳು ಕೂಡ ಬೇಡ್ಕೊಳ್ಳಿ. ಈ ಸುಬ್ಬಕ್ಕನ ಕುಟುಂಬದವ್ರಿಗೆ ಎಲ್ಲರಿಗೂ ಆರೋಗ್ಯ ಆಯಸ್ಸು ಆ ದೇವರು ಕೊಡಲಿ ಅಂತ ಕೇಳ್ಕೊಳ್ಳಿ, ಆಯ್ತಾ? ಸರಿ ಮರ್ರೆ, ನಾವು ಬರ್ತೀವಿ. ಗಣಪತಿ ದೇವ್ರನ್ನೂ ಕಳಿಸ್ತೀವಿ. ಗಣಪತಿ ದೇವರಿಗೆಲ್ಲರೂ ಜೈ ಹೇಳ್ರೋ.